ಭಾರತ ಚುನಾವಣೆ ಆಯೋಗವು ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಧಿಸೂಚನೆಯನ್ನು ಹೊರಡಿಸಿದ್ದು ಜೂನ್ ಆರರವರೆಗೆ ಮಾದರಿ ನೀತಿ ಸಂಹಿತೆ ಜಾರಿಯಲ್ಲಿರುತ್ತದೆ ಎಂದು ಜಿಲ್ಲಾಧಿಕಾರಿ ಹಾಗೂ ಚುನಾವಣೆ ಅಧಿಕಾರಿಯೂ ಆಗಿರುವ ಟಿ ಹೇಳಿದರು ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಲೋಕಸಭೆ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಕುರಿತು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು ಚುನಾವಣೆಯ ಅಧಿಸೂಚನೆಯನ್ನು ಏಪ್ರಿಲ್ ಹನ್ನೆರಡರಂದು ಹೊರಡಿಸಲಾಗುವುದು ಏಪ್ರಿಲ್ ಹತ್ತೊಂಬತ್ತು ನಾಮಪತ್ರ ಸಲ್ಲಿಸುವ ಕೊನೆಯ ದಿನವಾಗಿದೆ ಏಪ್ರಿಲ್ ಇಪ್ಪತ್ತರಂದು ನಾಮಪತ್ರಗಳ ಪರಿಶೀಲನೆ ನಡೆಯಲಿದೆ ಏಪ್ರಿಲ್ ಇಪ್ಪತ್ತೆರಡರಂದು ಉಮೇದುವಾರಿಕೆ ಹಿಂತೆಗೆದುಕೊಳ್ಳುವ ದಿನವಾಗಿದೆ ಮೇ ಏಳರಂದು ಮತದಾನ ಹಾಗೂ ಜೂನ್ ನಾಲ್ಕರಂದು ಮತ ಎಣಿಕೆ ನಡೆಯಲಿವೆ ಎಂದರು ಗೋಷ್ಠಿಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಋಷಿಕೇಶ್ ಸೋನಾವಣಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಿಷಿ ಆನಂದ್ ಅಪ್ಪರ್ ಜಿಲ್ಲಾಧಿಕಾರಿ ಮಹಾದೇವ್ ಮುರುಗಿ ಉಪಸ್ಥಿತರಿದ್ದರು ಹೊರಡಿಸುವ ದಿನಾಂಕ ಹನ್ನೆರಡು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತ್ ನಾಲ್ಕು ಸದರಿ ದಿನಾಂಕದಿಂದ ನಾಮಪತ್ರಗಳ ಸಲ್ಲಿಕೆ ಶುರುವಾಗುತ್ತೆ ನಾಮಪತ್ರ ಸಲ್ಲಿಸುವ ಕೊನೆಯ ದಿನಾಂಕ ಹತ್ತೊಂಬತ್ತು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಒಂದು ವಾರ ಕಾಲ ಆದರೆ ಪಬ್ಲಿಕ್ ಹಾಲಿಡೇಸ್ ಹೊರತುಪಡಿಸಿ ಒಂದು ವಾರ ಕಾಲ ಅಷ್ಟು ನಮಗೆ ನಾಮಪತ್ರ ಸಲ್ಲಿಕೆಗೆ ಅವಕಾಶ ಇದೆ ನಾಮಪತ್ರಗಳ ಪರಿಶೀಲನೆ ಇಪ್ಪತ್ತು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತ್ನಾಲ್ಕಂದು ನಡೆಯಲಿದೆ ಮತ್ತು ಯಾರಾದರೂ ತಮ್ಮ ನಾಮಪತ್ರಗಳನ್ನು ಹಿಂಪಡೆಯಬೇಕು ವಿದ್ರಾ ಮಾಡಬೇಕಾದರೆ ಅದಕ್ಕೆ ಕೊನೆಯ ದಿನಾಂಕ ಇಪ್ಪತ್ತೆರಡು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಮತ್ತು ನಮ್ಮ ಜಿಲ್ಲೆಯಲ್ಲಿ ಮತದಾನ ಆಗುವ ದಿನಾಂಕ ಏಳು ಮೇ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಮೇ ಏಳನೇ ತಾರೀಕು ನಮ್ಮ ಜಿಲ್ಲೆಯಲ್ಲಿ ಮತದಾನ ನಡೆಯಲಿದೆ ಮತ ಎಣಿಕೆ ದಿನಾಂಕ ನಾಲ್ಕು ಜೂನ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಆದರೆ ಮತದಾನ ಮತ್ತು ಮತ ಎಣ್ಣಿಕೆಗೆ ಮಧ್ಯದಲ್ಲಿ ಸುಮಾರು ಒಂದು ತಿಂಗಳ ಕಾಲ ಗ್ಯಾಪ್ ಇದೆ ನಮ್ಮ ಜಿಲ್ಲೆಗೆ ಸಂಪೂರ್ಣ ಚುನಾವಣೆ ಪ್ರಕ್ರಿಯೆ ಪೂರ್ಣಗೊಳಿಸುವ ದಿನಾಂಕವಾದರೆ ಆರು ಜೂನ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಕೌಂಟಿಂಗ್ ಆಗಿ ಎರಡು ದಿನ ನಂತರ ಎಮ್ ಸಿ ಸಿ ನಮಗೆ ಕ್ಲೋಸ್ ಆಗುತ್ತೆ ಸೊ ನಮಗೆ ಇನ್ನೂ ಅಂದಾಜು ಒಂದು ಎರಡು ತಿಂಗಳ ಕಾಲ ಅವಕಾಶ ಇದೆ ಪೋಲಿಂಗ್ಗೆ ಮತ್ತು ಕೌಂಟಿಂಗ್ಗೆ ಮೋರ್ ಆರ್ ಲಸ್ ಮೂರು ತಿಂಗಳ ಕಾಲ ಅವಕಾಶ ಇದೆ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಒಂಬತ್ತು ಸಹಾಯಕ ಇದ್ದಾರೆ ನಮ್ಮ ಕಚೇರಿಯಲ್ಲಿ ಅಡಿಷನಲ್ ಡಿ ಸಿ ಆದರೆ ಹೆಚ್ಚುವರಿ ಅಪರ ಜಿಲ್ಲಾಧಿಕಾರಿಗಳು ಒಬ್ಬ ಸಹಾಯಕ ಚುನಾವಣಾಧಿಕಾರಿಯಾಗಿ ಕೆಲಸ ನಿರ್ವಹಿಸ್ತಾರೆ ಅದರೊಂದಿಗೆ ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯುನ್ಸಿಗೆ ಪ್ರತಿಯೊಂದು ಕಾನ್ಸ್ಟಿಟ್ಯುನ್ಸಿಗೆ ಒಬ್ಬ ಸಹಾಯಕ ಚುನಾವಣಾಧಿಕಾರಿ ಕೂಡ ನಾವು ನೇಮಕ ಮಾಡಿದ್ದೀವಿ ಅವ್ರು ಯಾರ್ಯಾರನ್ನು ತಮ್ಮ ಹತ್ರ ಹೇಳಿಬಿಡ್ತೀನಿ ಇಪ್ಪತ್ತಾರು ಮುದ್ದೆ ಬಿಹಾಳಿಗೆ ಶ್ರೀ ರಾಜಶೇಖರ್ ಜಂಟಿ ನಿರ್ದೇಶಕರು ಕೃಷಿ ಇಲಾಖೆ ಇಪ್ಪತ್ತೇಳು ದೇವರ ಹಿಪ್ಪರ್ಗಿ ಕಾನ್ಸ್ಟಿಟ್ಯುನ್ಸಿಗೆ ಶ್ರೀ ಪ್ರವೀಣ್ ಜೈನ್ ವಿಶೇಷ ಭೂಸ್ವಾನ ಭೂಸ್ವಾಧೀನ ಅಧಿಕಾರಿಗಳು ಯು ಕೆ ಪಿ ಇಂಡಿ ಇಪ್ಪತ್ತೆಂಟು ಬಸವನಬಾಗಿವಾಡಿ ಕ್ಷೇತ್ರಕ್ಕೆ ಶ್ರೀ ಗಂಗಪ್ಪ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳು ಯು ಕೆ ಪಿ ಆಲ್ಮಟ್ಟಿ ಇಪ್ಪತ್ತೊಂಬತ್ತು ಬಬಳೇಶ್ವರ್ ಕಾನ್ಸ್ಟಿಟ್ಯುನ್ಸಿಗೆ ಶ್ರೀಮತಿ ಶ್ವೇತಾ ಬೀಡಿಕರ್ ಉಪವಿಭಾಗಾಧಿಕಾರಿಗಳು ವಿಜಯಪುರ ಮೂವತ್ತು ಬಿಜಾಪುರ ನಗರಕ್ಕೆ ಶ್ರೀ ಆಸಾದ್ ಶರೀಫು ಆಯುಕ್ತರು ಮಹಾನಗರ ಪಾಲಿಕೆ ಮೂವತ್ತೊಂದು ನಾಗ್ಟಾನ್ ಕಾನ್ಸ್ಟಿಟ್ಯುನ್ಸಿಗೆ ಶ್ರೀ ಪ್ರೀತಮ್ ಸಸ್ಲಾಪುರ್ ಯೋಜನಾ ನಿರ್ದೇಶಕರು ಜಿಲ್ಲಾ ನಗರಾಭಿವೃದ್ಧಿ ಕೋಶ ಮೂವತ್ತೆರಡು ಇಂಡಿ ಕಾನ್ಸ್ಟೆನ್ಸಿಗೆ ಶ್ರೀ ಅಬಿದ್ ಗದ್ಯಾಳ್ ಉಪವಿಭಾಗಾಧಿಕಾರಿಗಳು ಇಂಡಿ ಮೂವತ್ತ್ ಮೂರು ಸಿಂಧಿ ಕಾನ್ಸ್ಟಿಟ್ಯುನ್ಸಿಗೆ ಶ್ರೀ ವಿನಯ್ ಪಾಟೀಲ್ ಉಪನಿರ್ದೇಶಕರು ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಸೊ ಈ ಎಂಟು ಸಹಾಯಕ ಚುನಾವಣಾ ಅಧಿಕಾರಿಗಳು ಆಯಾ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಲೆವೆಲ್ ವಿಚಾರಗಳನ್ನು ಮೇಲ್ವಿಚಾರಣೆ ಮಾಡುತ್ತಾರೆ ಮತ್ತು ಏನೇನು ಪರ್ಮಿಷನ್ಗಳು ಎಲ್ಲ ಬರುತ್ತದೋ ಅವರ ಮುಖಾಂತರನೇ ನಾವು ಕ್ಲಿಯರ್ ಮಾಡುತ್ತೀವಿ ನಮ್ಮ ಜಿಲ್ಲೆಯಲ್ಲಿ ಇರುವ ಒಟ್ಟು ಮತಗಟ್ಟೆಗಳು ಎರಡು ಸಾವಿರ